Subscribe to our channel and do not forget to press the bell icon. ಈ ಬಾರಿ ಇದೆ ನಿಮ್ಮ ಕಷ್ಟದಲ್ಲಿ ನಡೆಯುತ್ತಿದೆ कन्डप्र कड़के पुराण कन्न दंद के तू पुराण कन्ड గడవనాడము <speaking> గన్నా <in foreign language>

ಕನ್ನಡದ ಕಮ್ಮ ಕನ್ನಡವ ಕಾವಾಡು ಚೆನ್ನಾ ಕನ್ನಡವ ಕಾವಾಡು ಚೆನ್ನಾ ತಮ್ಮಯ್ಯ ನಂದಯ್ಯ ಬೇಡು ಬಿಡುಣ್ಣ ತಮ್ಮಯ್ಯ ನಂದಯ್ಯ ಬೇಡು ಬಿಡುಣ್ಣ ಕನ್ನಡಮ್ಮನ್ನ ಹರಕೆ ಸರಿಯೇನು ಚಿನ್ನಾ What you ತಪ್ಪದೇ ನಮ್ಮ ಒನ್ ಮ್ಯಾನ್ ಸ್ಕೂಲ್ ಅಭ್ಯಾಸವನ್ನು ನಿಮ್ಮ ಕ್ಲಸ್ಟರ್ ನಡೆಸಲು ಸಹಕರಿಸಿ ಹಾಗೂ ಕಾರ್ಯಕ್ರಮದೇ ನಿಮ್ಮ ಶಾಲೆಯ ಎಲ್ಲ ಮಕ್ಕಳನ್ನು ನಮ್ಮ ಒನ್ ಮ್ಯಾನ್ ಸ್ಕೂಲ್ ಅಭ್ಯಾಸಕ್ಕೆ ಕರೆದುಕೊಂಡು ಅಂತ ಈ ಧ್ವನಿರುಳ್ಳಿಯ ಮೂಲಕ ಮನವಿ ಮಾಡುತ್ತಿದ್ದೇನೆ ಹಾಗೂ ಈ ಒಂದು ಕಾರ್ಯಕ್ರಮದ ಪ್ರಾಯೋಜಕರು ಸಾರ್ವಜನಿಕ ಶಿಕ್ಷಣ ಇಲಾಖೆ ಚಿತ್ರದುರ್ಗ ಈ ಕಾರ್ಯಕ್ರಮವನ್ನ ನಡೆಸಿಕೊಳ್ಳುವ ಮಾನ್ಯ ನಡಿ ಮಂಗಳೂರು ದಕ್ಷಿಣ ಕನ್ನಡ

<laughs> Please subscribe to our channel and do not forget to press.